स्थिरैरङ्गैस्तुष्टुवागं स्वस्ति नस्तनूभिः व्यशेमहि ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಹಿತವಾವುದು ಅಹಿತವಾವುದು ಎಂದು ಅತಿಶಯಿಸಿ ತಿಳಿಯುವುದೇ ಚಂದ ಅಂತಂದ್ರೆ ನಿಜಗುಣ. ಹಿತ ಅಹಿತ, ಪುಣ್ಯ ಪಾಪ, ಇವೆರಡನ್ನ ಬಹಳ ವಿಚಾರ ಮಾಡುತ್ತೆ ನಾವು ಇರ್ಬೇಕಂತಾರೆ ಅವರು. ಎರಡು ಮಿಶ್ರವಾಗಿರ್ತಾವೆ. ಇವುಗಳನ್ನು ವಿಂಗಡ ಮಾಡಿ ಯಾವುದು ನಮಗೆ ಸುಖವನ್ನುಂಟು ಮಾಡ್ತದೆ, ಯಾವುದು ನಮಗೆ ದುಃಖವನ್ನು ಕೊಡ್ತದೆ, ಇದನ್ನು ಮಾಡ್ಕೋಬೇಕು ನಾವು. ನಾವೆಲ್ಲರೂ ಅಪೇಕ್ಷೆ ಮಾಡೋದೇನು? ಸುಖನ ಅಲ್ಲ, ದುಃಖ ಯಾರಿಗೆ ಬೇಕಾಗಿತ್ತು? ದುಃಖ ಯಾರಿಗೂ ಬೇಕಾಗಿಲ್ಲ.
ಎಲ್ಲರೂ ಸುಖವಾಗೇ ಇರಬೇಕು, ಸುಖವಾಗೇ ಇರಬೇಕು ಅನ್ನೋ ಅಪೇಕ್ಷೆ ಎಲ್ಲರಿಗೂ ಇದೆ. ಹಾಗೆ ನಿಜಗುಣರು ಹೇಳ್ತಾರೋ, ಹಿತವಿದು ಅಹಿತವಿದು ಎಂದು ಅತಿಶಯಿಸಿ ತಿಳಿಯುವುದೇ. ಬಹಳ ವಿಚಾರ ಮಾಡಿ ತಿಳಿಬೇಕಂತಾರೆ ಅವರ. ಏನು ಹಿತ ಅಹಿತ ಇವುಗಳನ್ನು ಬಹಳ ವಿಚಾರ ಮಾಡಿ ನಿಮಗೆ ಸುಖವನ್ನುಂಟು ಮಾಡುವುದು ಯಾವುದದೆಯೋ ಅದನ್ನು ಹಿಡ್ಕೊಳ್ರಿ, ಅದನ್ನು ಮಾಡಿರಿ. ನಿಮಗೆ ದುಃಖವನ್ನು ಕೊಡುವುದು ಈ ಜನ್ಮದಲ್ಲಿಯೂ ದುಃಖ ಕೊಡಬೇಕು, ಮುಂದೆ ಜನ್ಮದಲ್ಲಿಯೂ ಕೆಟ್ಟದ್ದು ಬರ್ತಾವೆ ನರಕಾದಿಗಳು, ಅದು ಬರಬಾರ್ದು ನಮಗೆ. ಇಲ್ಲಿಯೂ ದುಃಖ ಆಗಿರಬಾರ್ದು, ಮುಂದಿನ ಜನ್ಮಗಳ ನರಕಾದಿಗಳು ವಾಸವಾಗಬಾರ್ದು. ನಮಗೆ ಇಲ್ಲಿಯೂ ಸುಖವಾಗಿರ್ಬೇಕು ನಾವು. ಈ ದೇಹ ಹೋದ ಮೇಲೆ ದೇಹ ಅಂತ ಇರುವುದಿಲ್ಲ, ಇದು ಹೋಗಬೇಕಲ್ಲ ಒಂದು ದಿವಸ. ಹುಟ್ಟಿದ್ದೊಂದು ಸಾಯಲೇಬೇಕು. ಜಾತಸ್ಯ ಹಿ ಧ್ರುವ ಮೃತ್ಯು ಅಂತ ಹೇಳ್ಯಾನ ಪರಮಾತ್ಮ. ಹುಟ್ಟಿದವರು ಯಾರೇ ಆಗಲಿ ಒಂದು ದಿವಸ ಮರಣ ಹೊಂದಲೇಬೇಕು. ಮರಣ ಹೊಂದಬೇಕಂದ್ರೆ ದೇಹ ಒಂದಂತದೆ, ಜೀವ ಅಲ್ಲ. ಮತ್ತು ದೇಹ ನಾಶ ಆಗ್ತದೆ, ದೇಹ ಹೋಗ್ತದೆ, ಆದರೆ ಜೀವಾತ್ಮ. ಈ ಸೌಂಡ್ ಕಮ್ಮಿ ಮಾಡೋದನ್ನು ಸುಮ್ಮನೆ ಯಾಕಿರ್ತೀವಿ ಸೌಂಡ? ಹಾಂ, ಜೀವ ಅವನಿಗೆ ಮರಣ ಇಲ್ಲ, ಅವ ಬಿಟ್ಟು ಹೋಗವ ಅಷ್ಟೇ, ಬಿಟ್ಟು ಹೋಗವ. ಈ ದೇಹ ಬಿಟ್ಟು ಹೋಗ್ತಾನೆ ಜೀವ. ನಮ್ಮೊಳಗೆಲ್ಲರೂ ಜೀವ ಅದ. ನಾವು ಜೀವದಲ್ಲಿ ನಾವೆಲ್ಲ ಹಿಂಗೆ ಆರಾಮ್ ಕುಂತೇವೆ, ಆರಾಮ್ ನೋಡ್ತೇವೆ, ಕೇಳ್ತೇವೆ, ಕುಂಡಿರ್ತೇವೆ, ಎಲ್ಲ ಮಾಡ್ತೇವೆ. ಜೀವಾತ್ಮ ಒಳಗಿದೆ ನಾವು. ಆ ಜೀವಾತ್ಮ ಇರುವುದರಿಂದ ಎಲ್ಲ ವ್ಯವಹಾರ ನಡೆದಾವು. ಜೀವಾತ್ಮ ಹೋದಂದ್ರೆ ಎಲ್ಲ ವ್ಯವಹಾರ ಶೂನ್ಯನೇ. ಈ ದೇಹದೊಳಗೆ ಜೀವ ಬಂದು ಕುಂತಾನೆ. ಹೆಂಗೆ ಕುಂತಾನಂದರೆ, ಹಿಂದಿನ ಜನ್ಮದಲ್ಲಿ ಯಾರು ಪುಣ್ಯ ಮಾಡ್ಯಾರೋ ಅವರು ಶ್ರೀಮಂತರಾಗಿಯೋ ವಿದ್ಯಾವಂತರಾಗಿಯೋ ಕೀರ್ತಿವಂತರಾಗಿಯೋ ಅದಾರೆ. ಯಾರು ಪಾಪ ಮಾಡ್ಯಾರೋ ಹಿಂದಿನ ಜನ್ಮದಲ್ಲಿ ಅವರು ದರಿದ್ರಾಗಿಯೋ ಅಂಗವಿಕಲರಾಗಿಯೋ ಕುಷ್ಠರೋಗಿಗಳಾಗಿಯೋ ಅನೇಕ ಹೇಯವಾದ ದೇಹ ಬರ್ತಾವೆ ಪಾಪ ಮಾಡಿದವ್ರಿಗೆ. ಹಿಂದಿನ ಜನ್ಮದಲ್ಲಿ ಪಾಪ ಈಗ ಭೋಗಿಸ್ಬೇಕಾಕೈತಿ. ಈ ಜನ್ಮದಲ್ಲಿ ಮಾಡಿದಂಥ ಪುಣ್ಯ ಪಾಪ ಮುಂದಿನ ಜನ್ಮ ಭೋಗಿಸ್ಬೇಕು. ಈ ಜೀವ ಇರಾಮ ಸಾವಿಲ್ಲ, ದೇಹ ಹೋಗ್ತದೆ. ಎಲ್ಲರೂ ದೇಹ ಒಂದು ಹೋಗುದೇ. ದೇಹವನ್ನು ಧಾರಣ ಮಾಡಿರುವಂಥ ಜೀವಾತ್ಮನಿಗೆ ಸಾವಿಲ್ಲ, ಅವ ಬಿಟ್ಟು ಹೋಗಾವ. ಇದನ್ನು ಪುಣ್ಯ ಪಾಪಕ್ಕೆ ಅನುಸಾರವಾಗಿ ದೇಹಗಳು ಬಂದಿರ್ತಾನವ, ಪುಣ್ಯ ಪಾಪಗಳ ಅನುಸಾರವಾಗಿ ಬಿಟ್ಟು ಹೋಗ್ತಾನೆ. ಹೋದ ಮೇಲೆ ಅದಕ್ಕೆ ಹೇಳ್ತಲ್ಲ, ಹಿತವಾವುದು ಹೇ ಮನುಷ್ಯ, ಶ್ರೇಷ್ಠವಾದ ಮನುಷ್ಯ ಜನ್ಮ ತೊಟ್ಟು ಬಂದು ನಿನಗೆ ಧರ್ಮನೂ ಗೊತ್ತು, ಅಧರ್ಮ ಗೊತ್ತು, ಪುಣ್ಯ ಗೊತ್ತು, ಪಾಪ ಗೊತ್ತು, ಎಲ್ಲ ಗೊತ್ತಾಕತ್ತಲ್ಲ ನಮಗೆ. ನಮಗೆಲ್ಲರಿಗೂ ಗೊತ್ತಾಕತ್ತೆ, ಇದು ಪಾಪದ ಕೆಲಸದೆ, ಇದು ಪುಣ್ಯದ ಕೆಲಸದೆ ಅಂತ ಗೊತ್ತಾಗೋಲ್ಲ ಎಲ್ಲರಿಗೂ ಗೊತ್ತೇ.
ಎಲ್ಲರಿಗೂ ಗೊತ್ತದೆ. ಆದ್ರೆ ನಾವು ಅದನ್ನು ವಿಚಾರ ಮಾಡಿ ಪಾಪದ ಬಿಡೋಂಗಿಲ್ಲ, ಪುಣ್ಯ ಮಾಡೋಂಗಿಲ್ಲ. ಪಾಪ ಮಾಡ್ತೇವೆ ಮತ್ತು ಅನೇಕ ಅನರ್ಥ ಅಂತೀವಿ. ಅದಕ್ಕೆ ಬಹಳ ವಿಚಾರ ಮಾಡಬೇಕು. ಅತಿಶಯಿಸಿ ಅಂತ ಹೇಳ್ಯಾರ ಅವ್ರು ನಿಜಗೊಂಡ್ರು. ಅತಿಶಯಿಸಿ ಅಂದ್ರೆ ಬಹಳ ವಿಚಾರ ಮಾಡ್ಬೇಕಂತಾರೆ ಅವ್ರು. ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ, ಯಾವ ಕೆಲಸ ಮಾಡ್ಬೇಕಾದ್ರೆ ನಾವು ಮಾಡೋ ಕೆಲಸ ಇದು ಸುಖಕರವಾಗಿದೆಯೋ ದುಃಖಕರವಾಗಿದೆಯೋ, ಇದು ಎಲ್ಲರಿಗೂ ಹಿತವನ್ನು ಮಾಡ್ತದೋ ಎಲ್ಲರಿಗೂ ದುಃಖವನ್ನು ಮಾಡ್ತದೋ ಅನ್ನೋದನ್ನು ನಾವು ಮೊದಲು ವಿಚಾರ ಮಾಡಬೇಕು. ವಿಚಾರ ಮಾಡಿ ನಾವು ಸುಖವನ್ನು ಮಾಡಿ, ಬೆಂಕಿ ಸುಡ್ತೈತೆ ಎಲ್ಲರಿಗೂ ಗೊತ್ತದ, ಬೆಂಕಿ ಸುಡ್ತೈತಿಲ್ಲ ಎಲ್ಲರಿಗೂ ಸುಡೋದು ಗೊತ್ತದೆ. ಸುಡ್ತೈತೆ ಬಾ ಅಂತೇಳಿ ಕೈ ಹಿಡಿದ್ರೆ ನಮಗೆ ದುಃಖ ಆಕೈತಿ, ದುಃಖ ಆಕೈತಿ. ಹಂಗೆ ಪಾಪ ಅನ್ನೋದು ಸುಡುವುದು, ಪಾಪ ಅನ್ನೋದು ಸುಡುವುದು. ಏನು ಸುಡುವುದು ಅಂದ್ರೆ ಜೀವನಿಗೆ ಅನರ್ಥವನ್ನುಂಟು ಮಾಡೋದು ಅದು. ಪಾಪದ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಆದಷ್ಟು ವಿಚಾರ ಮಾಡಿ ಅವನು ಬಿಡಬೇಕು, ಪುಣ್ಯ ಮಾಡಬೇಕು. ಹಾಗಾದ್ರೆ ಪುಣ್ಯ ಯಾವುದ್ರಿ, ಪಾಪ ಯಾವುದ್ರಿ ಅದ ಗೊತ್ತಿಲ್ಲ ನಮಗೆ. ಯಾವುದನ್ನು ಬಿಡಬೇಕು ಯಾವ್ದು ಹಿಡಬೇಕು ಅಂತಿರಲ್ಲ. ಪುಣ್ಯ ಯಾವುದ್ರಿ ಪಾಪ ಅನ್ನೋದು ಗೊತ್ತಿಲ್ಲ. ಪುಣ್ಯ ಅಂದ್ರೆ ನೋಡಪ್ಪ, ಎಲ್ಲರಿಗೂ ಹಿತವಾಗುವಂತೆ ಮಾಡಬೇಕು, ಸುಖ ಆಗುವಂತೆ, ಎಲ್ಲರಿಗೂ ಸುಖವಾಗುವಂತೆ ಮಾಡಬೇಕು, ನಿನಗೂ ಸುಖ ಆಗಿರಬೇಕು. ಈಗ ಮಠ ಮಂದಿರಕ್ಕೆ ಹೋದ್ರಿ ಸುಖ ಇದು, ಮಠ ಮಂದಿರಕ್ಕೆ ಹೋದ್ರಿ ಇದು ಸುಖ ಇದು. ಅಲ್ಲೇ ಹೋಗಬಾರ್ದಂಥ ಜಾಗಕ್ಕೆ ಹೋದ್ರೆ ಅಲ್ಲಿ ಹೋಗೋಂಗಿಲ್ಲೇ ಇಲ್ಲ. ಮಹಾಪಾಪದ ಕೆಲಸ ನಡ್ದಾವು, ಆ ಪಾಪದ ಕೆಲಸ ನಡ್ದಾವಂತ ಅಲ್ಲಿ ಹೋದ್ರೆ ಪಾಪ ಅದು. ಏನಾದ್ರು ಸೇವಾ ಮಾಡೋದು ಕೈ ಇದಾವಪ್ಪ, ಸೇವಾ ಮಾಡಿರಿ, ಕೈ ಕೊಟ್ಟಣ ಪರಮಾತ್ಮ. ಮಠ ಮಂದಿರಗಳಲ್ಲಾಗಲಿ ಯಾವುದೇ ಉತ್ತಮ ಕೆಲಸಕ್ಕಾಗಿ ಕೈಯಿಂದ ಸೇವೆ ಮಾಡಿರಿ, ಪುಣ್ಯ ಬಂತು. ಮಠಕ್ಕೆ ಬಂದ ಅಥವಾ ದೇವಸ್ಥಾನಕ್ಕೆ ಹೋಗಿ ಅಥವಾ ಒಂದು ಯಾವುದೋ ಒಳ್ಳೆಯ ಕಾರ್ಯಕ್ಕೆ ಹೋಗಿ ಕೈಯಿಂದ ಕೆಲಸ ಮಾಡಿರಿ, ಪುಣ್ಯ ಬಂತು. ಅದೇ ಕೈ ಇದಾವ ಅಂತ ಹೋಗಿ ಮತ್ತು ಅದು ಯಾವಂದ್ರೆ ಕದ್ಕೊಂಡು ಬಂದ್ರೆ ಪಾಪ ಅಂತ ನೋಡಿ. ಕೈಗಳದಾವ, ಮಠಕ್ಕೆ ಹೋಗಿರ್ತೀವಿ, ದೇವಸ್ಥಾನಕ್ಕೆ ಹೋಗಿರ್ತೀವಿ, ಮದುವೆ ಮುಂಜಿಗೆ ಹೋಗಿರ್ತೀವಪ್ಪ. ಹೋದಾಗ ನೀವು ಈ ಕೈಗಳಿಂದ ಸೇವೆ ಮಾಡಿರಿ, ಕೆಲಸ ಮಾಡಿರಿ, ಚಲೋ ಆಗ್ತದೆ. ಅದೇ ಕೈಗಳದಾವ, ಯಾರ್ದಾರ ಕೊಳ್ಳಾಗಿಂದು ಅಥವಾ ಕಿವ್ಯಾಗಿಂದು ಇದ್ರ ಎದೆ ಮೇಲಿಂದು ಯಾವ ಕದ್ಕೊಂಡು ಬಂದ್ರೆ ಅದೇ ಕೈ ಇದಾವೆ. ಅದೇ ಕೈಯ ಮಾಡಬಾರ್ದನ್ನು ಮಾಡಿದ್ರೆ ಪಾಪ ಬಂತು. ಇದೇ ಕೈಯಿಂದ ಒಳ್ಳೇದು ಮಾಡಿದ್ರೆ ಪುಣ್ಯ ಬಂತು. ಕಣ್ಣುಗಳದಾವು, ಶಾಸ್ತ್ರ ಹೇಳ್ತದೆ, ಶ್ರುತಿ ಹೇಳ್ತದೆ, ಭದ್ರಂ ಕಸ್ಯ ಪಶ್ಯೇವಿ ಅಂತ ಹೇಳ್ತಾರೆ. ಭದ್ರವಾದದ್ದನ್ನು ನೋಡು, ಭದ್ರವಾದದ್ದನ್ನು ನೋಡು. ಭದ್ರವಾದದ್ದು ಅಂದ್ರೆ ಪುಣ್ಯಮಯವಾದದ್ದನ್ನು ನೋಡು. ಮಹಾತ್ಮರ ನೋಡು, ದೇವರ ನೋಡು, ಗುರುಗಳ ನೋಡು, ಶಾಸ್ತ್ರ ನೋಡು. ಕಣ್ಣುಗಳು ಬಂದಾವ, ಕಿವಿ ಅದಾವಪ್ಪ, ಶಾಸ್ತ್ರ ಕೇಳ್ರಿ, ಪುರಾಣ ಪುಣ್ಯಗಳನ್ನ ಕೇಳ್ರಿ, ಚಾಡಾನಿಂದ ಕೇಳಬೇಡ್ರಿ, ಪಾಪ ಅದು.
ಚಾಡ ನಿಂದ ಇನ್ನೊಬ್ಬರಿಗೆ ಅನರ್ಥವನ್ನುಂಟು ಮಾಡ್ತಕ್ಕಂಥ ಕೆಟ್ಟದ್ದನ್ನು ಕೇಳಬೇಡ್ರಿ. ಅದನ್ನು ಕೇಳ ಅಂಥದ್ದು ನಡೀತಂದ್ರೆ ಅದನ್ನು ಕೇಳ್ದಂಗೆ ಹೋಗ್ಬಿಡ್ಬೇಕಷ್ಟೆ. ಕೆಟ್ಟದ್ದನ್ನು ಕೇಳಬಾರ್ದು. ಅದಕ್ಕೆ ಕಿವಿಗಳು ಕೊಟ್ಟಣ ಪರಮಾತ್ಮ, ಆ ಕಿವಿಗಳಿಂದ ಇಂಥ ಶಾಸ್ತ್ರಕ್ಕೆ ಬರ್ರಿ ಕೇಳ್ರಿ, ಪುಣ್ಯ ಬರ್ತೈತೆ ನಿಮಗೆ. ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನ ಕೇಳ್ರಿ, ಕಿವಿಗಳಿಂದ ಪುಣ್ಯ ಬಂತು, ಕಿವಿಗಳಿಂದ ಪುಣ್ಯ ಬಂತು. ಅದಕ್ಕೆ ಭದ್ರಂ ಪಶ್ಯೇಮ ಕೃಭಿರಜತ್ರಾಹ ಸ್ಥಿರೈರಂಗೈ ಸುಷ್ಟುಮಾಗಂತ ಶ್ರುತಿ ಹೇಳ್ತದೆ. ಭದ್ರ ಅಂದರೆ ಮಂಗಲಮಯವಾದದ್ದು, ಪುಣ್ಯಮಯವಾದದ್ದಂತಂದ ಕಣ್ಣಿನಿಂದ ನೋಡ್ರಿ ಅಂತ ಮಠ ಮಂದಿರಕ್ಕೆ ಬಂದು ದೇವರ ನೋಡ್ರಿ, ಗುರುಗಳು ನೋಡ್ರಿ ಆಯಿತು. ಕಿವಿಗಳಿಂದ ಶಾಸ್ತ್ರ ಪುರಾಣಗಳನ್ನ ಕೇಳ್ರಿ ಆಯಿತು. ನಾಲಿಗೆ ಕೊಟ್ಟಣ ಪರಮಾತ್ಮ, ನಾಮಸ್ಮರಣೆ ಮಾಡಿರಿ, ಗುರುವಿನ ನಾಮಸ್ಮರಣೆ ಮಾಡಿರಿ, ಪರಮಾತ್ಮನ ನಾಮಸ್ಮರಣೆ ಮಾಡಿರಿ. ನಾಲಿಗೆಯಿಂದ ಪುಣ್ಯ ಬಂತು ನೋಡ್ರಿ. ಶರೀರದಿಂದ ಪುಣ್ಯ ಪಾಪ ಮಾಡೋಕ್ಕೆ ಎಷ್ಟು ಕೊಟ್ಟಣ ಪರಮಾತ್ಮ, ಸಲಕರಣೆ ಬಹಳ ಕೊಟ್ಟಾಣ. ಕಣ್ಣಿನಿಂದ ಒಳ್ಳೆಯದನ್ನು ನೋಡಿ ಕಣ್ಣ ಪವಿತ್ರ ಮಾಡಿಕೊಳ್ಳ್ರಿ. ಕಿವಿಯಿಂದ ಶಾಸ್ತ್ರ ಪುರಾಣ ಪುಣ್ಯಗಳನ್ನು ಕೇಳಿ ಕಿವಿ ಪವಿತ್ರ ಮಾಡಿಕೊಳ್ಳ್ರಿ. ನಾಲಿಗೆಯಿಂದ ನಾಮಸ್ಮರಣೆ, ಭಗವನ್ ನಾಮಸ್ಮರಣೆ, ಗುರುವಿನ ನಾಮಸ್ಮರಣೆ ಮಾಡಿರಿ, ಪುಣ್ಯ ಬರ್ತದೆ. ಅದ ನಾಲಿಗೆಯಿಂದ ನಿಂದ ಚಾಡ ಹೇಳಕತ್ರ ನಾಲಿಗೆಯಿಂದ ಪಾಪ ಅಂತ ನೋಡು. ನಾಲಿಗೆಯಿಂದ ಇನ್ನೊಬ್ರಿಗೆ ಚಾಡ ಹೇಳಿ ಜಗಳ ಹಚ್ಚೋದು, ಅನೇಕ ವಿಧವಾದಂಥ ಕೆಟ್ಟ ಕೆಟ್ಟ ಶಬ್ದ ಆಡೋದು, ಆಡಿ ಆ ನಾಲಿಗೆಯಿಂದ ಅನೇಕ ಪಾಪ ಬರ್ತದೆ. ನಾಲಿಗೆಯಿಂದ ಯಾವಾಗಲೂ ನಾಮಸ್ಮರಣೆ ಮಾಡು. ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವಮರಣ ಮಾಯಾಕರ್ಮ ಮಲಪಾಶ ಬಂದ ಬಹುದುರಿತ ಸಂಸಾರ ಸಂತಾಪ ಒಳೆದು ಹೊರಭೋಗ ಮೋಕ್ಷ ಅಂತ ನಿಜ ಹೇಳ್ಯಾರ. ಹರನಾಮ ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ, ಗುರುವಿನ ನಾಮಸ್ಮರಣೆ ಮಾಡಿ. ನಾಲಿಗಿದೆ ಏನು ಖರ್ಚಾಗಂಗಿಲ್ಲ, ದುಡ್ಡು ಕೊಡಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ. ನಾಲಿಗೆ ಇದೆ ಪರಮಾತ್ಮ. ನಾಲಿಗೆಯಿಂದ ಶಿವ ಶಿವ ರಾಮ ಕೃಷ್ಣ ಗುರುವೇ ಅನ್ರಿ, ಶಾಂಭವಿ ಅನ್ರಿ, ಜಗನ್ಮಾತೆ ಅನ್ರಿ. ನೀವು ನಾಲಿಗೆ ಪವಿತ್ರ ಹಾಕದೆ ನಿಮಗೆ ಪುಣ್ಯ ಬರ್ತದೆ. ನಾಲಿಗೆಯಿಂದ ಎಷ್ಟು ಪುಣ್ಯ ಮಾಡ್ಲಿಕ್ಕೆ ಕೊಟ್ಟಣ ಪರಮಾತ್ಮ, ಕಣ್ಣಿಂದ ಎಷ್ಟು ಕೊಟ್ಟಣ ಪರಮಾತ್ಮ, ಕಿವಿಗಳಿಂದ ಕೊಟ್ಟಣ ಪರಮಾತ್ಮ, ನಾಲಿಗೆಯಿಂದ ಆಯಿತು. ಇನ್ನು ಶರೀರದಿಂದ ಸೇವೆ ಮಾಡಲ್ಲ. ಶರೀರ ಪರಮಾತ್ಮ ಕೊಟ್ಟಾನ, ಬರ್ರಿ ಮಠ ಮಂದಿರಕ್ಕೆ ಬರ್ರಿ, ಕಾಲಿನಿಂದ ಪುಣ್ಯ ಬಂತು. ಮಠ ಮಂದಿರಗಳಿಗೆ ಹೋಗ್ರಿ, ಅದೇ ಹೋಗಬಾರ್ದಂಥ ಜಾಗಕ್ಕೆ ಹೋಗಬೇಡ್ರಿ, ಪಾಪದ ಕೆಲಸ ನಡೆಯುವಂಥ ಜಾಗಕ್ಕೆ ಹೋಗಬೇಡ್ರಿ. ಒಳ್ಳೆಯ ಕೆಲಸ ಎಲ್ಲಿ ನಡೀತದೆ, ಮಠ ಮಂದಿರ ಇಂಥ ಪುರಾಣ ಪುಣ್ಯ ಎಲ್ಲಿ ನಡೀತೈತಲ್ಲ ಅಲ್ಲಿ ಹೋಗ್ರಿ. ಅಲ್ಲಿ ಹೋದ್ರೆ ಕಾಲಿನಿಂದ ಪುಣ್ಯ ಬಂತು ನಿಮಗೆ. ಕಾಲಿನಿಂದ ಬಂತ ಪುಣ್ಯ, ಕೈಗಳಿಂದ ಪುಣ್ಯ ಬಂತು, ಕಿವಿಯಿಂದ ಪುಣ್ಯ ಬಂತು, ನಾಲಿಗೆಯಿಂದ, ನೇತ್ರದಿಂದ, ಎಲ್ಲದರಿಂದ ಪುಣ್ಯ ಮಾಡಲಿಕ್ಕೆ ಸಾಧನ ಕೊಡ ಪರಮಾತ್ಮ. ದುಡ್ಡ ದಪ್ಪ ಕೊಡೋದು ಬೇಕಾಗಿಲ್ಲ ನೀವು. ದುಡ್ಡ ದೋಪ ಪರಮಾತ್ಮ ಸಂಪತ್ತು ಕೊಟ್ಟಿರ್ದಿಂಥ ಸತ್ವ ಅನ್ನದಾನಕ್ಕೆ ವಸ್ತ್ರದಾನಕ್ಕೆ ಕೊಡ್ಬೇಕಾಕೈತೆ. ಏನೂ ಇಲ್ಲ ಅಂದ್ರೆ ಇಂಥ ಸತ್ಸಂಗ ಮಾಡೋಕೆ ಏನಾಗೈತೆ ನಮಗೆ? ನಮ್ಮಂತಲ್ಲಿ ಏನೂ ಇಲ್ಲ ಇಲ್ಲರಿ, ಏನೂ ಇಲ್ಲ ಹೇಳಕ್ಕೆ ಪರಮಾತ್ಮ ಶರೀರ ಕೊಟ್ಟಾನ ಪುಣ್ಯ ಮಾಡಲಿಕ್ಕೆ. ಈ ಶರೀರದಿಂದ ಎಂಥ ಪುಣ್ಯ! ಅದಕ್ಕೆ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈ ಸುಷ್ಟವಾಗಂ ಸ್ವಸ್ತಿನಸ್ತನುಭಿಹಿ ಅಂತೇಳಿ ಈ ಶರೀರದಿಂದ ಹೇಳ ನಾವು. ಪರಮಾತ್ಮ ಒಳ್ಳೆ ನೋಡ್ಲಂಗೆ ಮಾಡು, ಪರಮಾತ್ಮ ಒಳ್ಳೇದು ಕೇಳುವಂಗೆ ಮಾಡು, ಪರಮಾತ್ಮ ಒಳ್ಳೆಯ ದಾನ ಧರ್ಮ ಮಾಡೋಂಗೆ ಮಾಡು, ಪರಮಾತ್ಮ ಒಳ್ಳೆಯ ಸೇವಾ ಸತ್ಪುರುಷನ ಮಾಡೋಂಗೆ ಮಾಡು ಅಂತ ಕಿವಿ ಈ ಶರೀರದಿಂದ ಕೇಳ್ಕೊಂಡಾರ ಅವ್ರ. ಈ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಇದಾವಲ್ಲ ದೇಹದಲ್ಲಿ, ಇವುಗಳಿಂದ ಎಷ್ಟೋ ಪುಣ್ಯ ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೋಸ್ಕರವಾಗಿ ಹೇಳ್ತಾನಲ್ಲ, ಭದ್ರಂ ಪಶ್ಯೇಮ ಕ್ಷಿಬಿರ ಜತ್ರಾಹ ಅಂಥೇಳಿ ಸ್ತುತಿ ಹೇಳ್ತದೆ. ಅದಕ್ಕೋಸ್ಕರವಾಗಿಯೇ ನಾವು ಪುಣ್ಯವನ್ನೇ ಮಾಡು, ಪುಣ್ಯದ ಕೆಲಸವನ್ನು ಮಾಡು. ಹರನಡಿ ಹಿಡಿ ಶಾಂತರೊಡನಾಡು ಕರುಣವಿರಲಿ ಜೀವರುಗಳು ನಿಜಗುಣರು ಹೇಳ್ಯಾರ. ಹರನಡಿ ಹಿಡಿ ಶಾಂತರೊಡನಾಡು ಕರುಣವಿರಲಿ ಜೀವರುಗಳು ನೀತಿ ವಿಧನಾಗು, ಎಷ್ಟು ನಿಜಗುಣರು ಹೇಳ್ತಾರೆ. ಅಲ್ಲ, ಪರಮಾತ್ಮನ ನಾಮಸ್ಮರಣೆ ಮಾಡು, ಅವನ ಸೇವಾ ಮಾಡು, ಅವನ ಪೂಜಾ ಮಾಡು. ಹೀಗೆ ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ಎಷ್ಟೋ ಪುಣ್ಯ ಮಾಡ್ಲಿಕ್ಕೆ ಬರ್ತದೆ ನಮಗೆ. ಪರಮಾತ್ಮ ಅಷ್ಟು ಸುಂದರವಾದಂಥ ದೇಹ ಕೊಟ್ಟಾನ. ಅದಕ್ಕೆ ನರಜನ್ಮದಿಂದ ದೇಹದೊಳು ಮಿಗಿಲು ಉಂಟು ಅಂತ ಹೇಳಿ ನಿಜಗೊಂಡ್ರು. ಈ ಲೋಕದಾಗ ಮನುಷ್ಯ ಜನ್ಮ ಭಾಳ ಶ್ರೇಷ್ಠವಾದದ್ದು, ಇದನ್ನು ವ್ಯರ್ಥ ಮಾಡಿಕೊಳ್ಬೇಡ. ಇದರಿಂದ ನೀವು ಪುಣ್ಯ ಕಟ್ಕೊಳ್ರಿ. ಮನುಷ್ಯ ಜನ್ಮ ಬಂದದ ಸಿಕ್ಕಾಪಟ್ಟೆ ಇರ್ಲಕ್ಕೆ ಹೋಗಬಾರ್ದು. ಶಾಸ್ತ್ರಕ್ಕನುಸಾರವಾಗಿ ನಮ್ಮ ಜೀವನ ಸಾಗಿಸ್ಬೇಕು. ಶಾಸ್ತ್ರಕ್ಕನುಸಾರವಾಗಿ, ನೀತಿ ಶಾಸ್ತ್ರಕ್ಕನುಸಾರವಾಗಿ ನಮ್ಮ ಜೀವನ ಸಾಗಿಸ್ಬೇಕು ನಾವು. ಆವಾಗ ನಮ್ಗೆ ಸುಖ ಬರ್ತದೆ. ಯಾಕಂದ್ರೆ ಇದು ಒಂದೇ ಜನ್ಮ ಅಲ್ಲ ನಿಮ್ಮದು, ಮುಂದೆ ಮತ್ತೆ ಜನ್ಮ ಬರ್ತಾವೆ, ಮುಂದೆ ಮತ್ತೆ ಹುಟ್ಟತೇವೆ ನಾವು. ಮುಂದಿನ ಜೀವ ಬಂದಾಗ ದೇವ್ ಒಳ್ಳೇದು ಬರುವಂಗೆ ಮಾಡ್ಕೋಬೇಕಲ್ಲ. ಇಲ್ಲೇ ಯಾರು ನೋಡ್ಯಾರ ಬಿಡ ಅಂತೇಳಿ ಮಾಡಬಾರ್ದು. ಮಾಡೋಕ್ಕಾದ್ರೆ ಮುಂದೆ ನರಕಿಗಳಾಗಿ ಹುಟ್ಟುತ್ತೇವೆ, ಮುಂದೆ ನಾಯಿ, ನರಿ, ಹಂದಿ, ಕತ್ತಿ, ಗಿಡ ಮರಗಳಾಗಿ ಹುಟ್ಟುತ್ತೇವೆ. ಪಾಪ ಮಾಡಿದ್ವಿ ಅಂದರೆ ಇವು ನಾವು ಮಾಡಿದ್ದು ನಾವು ಉಣ್ಬೇಕಾಗ್ತದೆ. ನಾವು ಜೀವನದಲ್ಲಿ ಏನು ಸಂಪಾದನೆ ಮಾಡ್ತೇವಲ್ಲ ಅದನ್ನು ನಾವು ಭೋಗಿಸ್ಬೇಕಾಗ್ತದೆ. ಅದಕ್ಕೆ ಶರೀರ ಇದ್ದಾಗ ನೀವು ಒಳ್ಳೆಯದನ್ನು ಮಾಡಿ, ಕೈಯಿಂದ, ಕಾಲಿಂದ, ಕಿವಿಯಿಂದ, ನಾಲಿಗೆಯಿಂದ ಶರೀರ ಒಳ್ಳೆಯದನ್ನು ಮಾಡೋಕ್ಕಿಲ್ಲ ರೀ. ಹಣ, ದುಡ್ಡು, ಸಂಪತ್ತು ಎಲ್ಲರೂ ಚಿಂತೆ ಇದನ್ನು ಮಾಡೋಕೆ ಏನಾಗೈತೆ? ನಾವು ಮಠ ಮಂದಿರಕ್ಕೆ ಹೋಗಕ್ಕೆ ಹೋಗ್ಬಾರ್ದಲ್ಲ, ಮಠ ಮಂದಿರಕ್ಕೆ ಹೋಗ್ರಿ. ಕೈ ಕಾಲು ಕೊಟ್ಟಾನ ಪರಮಾತ್ಮ, ಅವನು ಉಪಯೋಗ ಮಾಡ್ಕೊಳ್ಳಿ. ಇಂಥ ಸತ್ಕಾರ್ಯಕ್ಕೆ ಮಾಡಿಕೊಂಡು ಒಳ್ಳೆಯದನ್ನು ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡಿ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಬರ್ತಾವೆ. ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಷ್ಟಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತ ಶ್ರುತಿ ಹೇಳ್ತದೆ. ಯಾರು ಈ ಜನ್ಮದಲ್ಲಿ ಶ್ರೇಷ್ಠವಾದ ಪುಣ್ಯದ ಕಾರ್ಯಗಳನ್ನು ಮಾಡಿದ್ದಾರೋ ಅವ್ರ ಮುಂದೆ ದೇವತೆಗಳಾಗಿ ಹುಟ್ಟುತ್ತಾರಂತೆ. ದೇವತೆಗಳು ದೇವಲೋಕದಲ್ಲಿ ದೇವತೆಗಳಾಗಿ ಹುಟ್ಟುತ್ತಾರೆ. ಸುರೇಂದ್ರನ ಲೋಕಂ ಅಂದ್ರೆ ದೇವೇಂದ್ರನ ಲೋಕ ಅಷ್ಟಂತಿ ಅಲ್ಲಿ ಹೋಗಿರ್ತೇವೆ ನಾವು. ಇಲ್ಲಿ ಪುಣ್ಯ ಮಾಡಿದವ್ರ.
ಇಲ್ಲಿ ಏನು ಮಾಡ್ತೀವಿ ಅಂತ ಸತ್ಸಂಗ ಮಾಡಾಕತ್ತಿರಲ್ಲ ನೀವು, ಇದು ಮತ್ತು ಇಲ್ಲಿ ಬಂದು ಸೇವೆ ಮಾಡ್ತಿರಲ್ಲ ಅದು, ಪರಮಾತ್ಮ ಕೊಟ್ಟಾಗ ಅಷ್ಟು ದಾನ ಮಾಡ್ತಿಲ್ಲ ಅದು, ಪರಮಾತ್ಮ ನಾಮಸ್ಮರಣೆ ಮಾಡ್ತೀವಲ್ಲ, ಇವೆಲ್ಲ ಪುಣ್ಯದ ಕಾರ್ಯಗಳು. ಇವೆಲ್ಲ ಪುಣ್ಯದ ಕಾರ್ಯಗಳು. ಇವನ್ನು ಮಾಡಿದಂಥವರು ಮುಂದೆ ದೇವಲೋಕದಲ್ಲಿ ದೇವತೆಗಳಾಗಿ ಹುಟ್ಟುತ್ತಾರಂತ. ಇದು ಪುಣ್ಯದ ಇವೇ ಕೈಯ ಕಾಲು ಕಣ್ಣು ಕಿವಿ ಮೂರ್ಗ ಅದೆಲ್ಲ ಇದರಿಂದನೇ ನೋಡಬಾರ್ದು ನೋಡ್ರೆ ಪಾಪ ಅಂತೂ. ಕಣ್ಣಿನಿಂದ ನೋಡಬಾರ್ದಂಥದ್ದು ನೋಡಿ ನಾವು ಪಾಪ ಕಟ್ಕೊಳ್ತೇವೆ. ಕೇಳಬಾರದನ್ನು ಕೇಳಿ ಚಾಡನಿಂದ ಮತ್ತೊಂದು ಮಗದೊಂದು ಕಿವಿಯಿಂದ ಕೇಳ್ತಿರಲ್ಲ, ಇದರಿಂದ ಪಾಪ ಅಂತ. ಶಿವ ರಾಮ ಕೃಷ್ಣ ಅಂದ್ರೆ ಪುಣ್ಯದ ಬಂತು. ಅದೇ ಇನ್ನೊಬ್ಬರ ನಿಂದ, ಇನ್ನೊಬ್ಬರ ಕೆಟ್ಟ ವಚನಗಳನ್ನು ಕೇಳಿ ಕಿವಿಯಿಂದ ಪಾಪ ಬರ್ತದೆ. ನಾಲಿಗೆಯಿಂದ ರಾಮ ಕೃಷ್ಣ ಶಿವ ಅಂದ್ರೆ ಪುಣ್ಯ ಬರ್ತದೆ. ಅದರಿಂದ ಬೈದಾಕತ್ರ ಕೆಟ್ಟ ಕೆಟ್ಟ ಶಬ್ದ ಆಡ್ರೆ ಪಾಪ ಬರ್ತದೆ. ಎಷ್ಟು ನೋಡಲ್ಲಿ ಇಲ್ಲಿ ನಮ್ಮ ಶರೀರದಲ್ಲೇ ಎಷ್ಟು ಅನುಕೂಲ ಮತ್ತು ಪ್ರತಿಕೂಲ ಅದಾವೆ. ನಮ್ಮ ಭಾವನೆ ಹೇಗಿರಬೇಕು ಅಂದ್ರೆ ಒಳ್ಳೆಯದಾಗಿರಬೇಕು, ಕೆಟ್ಟದ್ದು ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಅದಕ್ಕೆ ಹೇಳ್ದಾರಲ್ಲ, ಭದ್ರಂ ಕಸ್ಯ ಪಶ್ಯೇಮ ಕಬೀರ ಜತ್ರ ಅಂತ ಹೇಳ್ಕೊಳ್ರಲ್ಲ. ಆದ್ದರಿಂದ ನಾವೆಲ್ಲರೂ ಕೂಡ ಇಲ್ಲೇ ಹೇಳ್ತಲ್ಲ, ದುರಿತ ಕರ್ಮವನ್ನು ವಲ್ಲದಿರು. ದುರಿತ ಅಂದ್ರೆ ಪಾಪ. ದುರಿತ ಕರ್ಮವನ್ನು ವಲ್ಲದಿರು, ಮಾಡಬೇಡ, ಅದು ನಿನಗೆ ಮುಂದೆ ಬುತ್ತಿ. ಪಾಪದ ಕೆಲಸ ನೀ ಮಾಡಿದಂದ್ರೆ ಅದನ್ನು ನೀ ಭೋಗಿಸ್ಬೇಕಾಗ್ತದೆ. ಆ ಪಾಪದ ಕಾರ್ಯ ಮಾಡೋಕೆ ಹೋಗಬೇಡ. ದುರಿತ ಕರ್ಮವನ್ನು ವಲ್ಲದಿರು. ಮತ್ತಿನ್ನೇನು ಮಾಡು? ಪುಣ್ಯವನ್ನೇ ಮಾಡು, ಪುಣ್ಯದ ಕಾರ್ಯಗಳನ್ನು ಮಾಡು ಅಂತ ಹೇಳ್ತಾರೆ ನಿಜಗುಣರು. ಪುಣ್ಯದ ಕೆಲಸ ಮಾಡಬೇಕು. ಎಷ್ಟು ಸರಳದ ನಮಗೆ ಮಾಡೋ ಪುಣ್ಯ ಪಾಪ ಮಾಡೋಕೆ. ಪಾಪ ಮಾಡೋಕೆ ಬರ್ತದೆ, ಪುಣ್ಯ ಮಾಡೋಕೆ ಬರ್ತದೆ. ಇಂಥ ಮಠ ಮಂದಿರಕ್ಕೆ ಬಂದು ಅಂತ ಪುಣ್ಯ ಕಟ್ಕೊಳಕ್ಕೆ ಬರ್ತದಲ್ಲ, ಅಲ್ಲೇ ಹೋಗಬಾರ್ದು, ಹೋಗಿ ಪಾಪ ಕಟ್ಕೊಳ್ತಾರೆ. ಅದಕ್ಕೆ ನಿಜಗುಣರು ಬಹಳ ಸರಳವಾದ ಸಾಧನೆ ಹೇಳ್ಯಾರ ನಮಗೆ. ನಮ್ಮ ಜೀವನ ಪಾವನವಾಗಿ ನಾವು ಪವಿತ್ರವಾಗಿ ಮುಂದಿನ ಜನ್ಮಗಳ ಶ್ರೇಷ್ಠವಾದ ಜನ್ಮಕ್ಕೆ ಬರಬೇಕಾದ್ರೆ ಅನೇಕ ಶ್ರೇಷ್ಠವಾದಂಥ ಯಾವ ನೀತಿಯನ್ನು ಶಾಸ್ತ್ರನ ಹೇಳ್ಯಾರ ನಿಜಗುಣರು. ಅದೇ ನಿಜಗುಣರು ಮತ್ತು ನೀವು ನಿಮ್ಮ ಉತ್ತಮವಾದಂಥ ಯಾವ ನೀತಿ ಕ್ರಿಯಾದಿಗಳ ಮೂಲಕ ಅಂತಃಕರಣ ಶುದ್ಧಿಯಾಗಿ ಗುರುಗಳ ಸನ್ನಿಧಾನಕ್ಕೆ ಹೋಗಿ ಗುರುಗಳ ಉಪದೇಶ ಮೋಕ್ಷವನ್ನು ಪಡ್ಕೊಳಕ್ಕೆ ಬರ್ತದೆ. ಮೋಕ್ಷ ಶಾಶ್ವತವಾದ ಸುಖ, ಶಾಶ್ವತವಾದ ಸುಖ ಸದ್ಗುರುಗಳ ಕೃಪಾ ಕಟಾಕ್ಷದ್ವಾರ ಯಥಾರ್ಥ ಜ್ಞಾನ ಮಾಡಿಕೊಂಡ ಮುಕ್ತರಾಗ್ಲಿಕ್ಕೆ ಬರ್ತದೆ, ಧನ್ಯರಾಗ್ಲಿಕ್ಕೆ ಬರ್ತದೆ. ಈ ಶರೀರದಲ್ಲೇನೆ, ಈ ಮನುಷ್ಯ ಶರೀರದಲ್ಲೇ ಪಡ್ಕೊಳ್ಳಿಕ್ಕೆ ಬರ್ತದೆ. ಇನ್ನು ಇತರೆ ಜನ್ಮಗಳನ್ನು ಪಡ್ಕೊಳಕ್ಕೆ ಆಗೋಂಗಿಲ್ಲ, ಈ ಜನ್ಮದಲ್ಲೇ ಬರ್ತದೆ. ಅದಕ್ಕೋಸ್ಕರವಾಗಿಯೇ ನಿಜಗುಣ ಪುಣ್ಯವನ್ನೇ ಮಾಡು, ಪುಣ್ಯದ ಕಾರ್ಯಗಳನ್ನು ಮಾಡಪ್ಪ. ನಿನ್ನ ಶರೀರಾದಿಗಳನ್ನು, ಇವು ಇಂದ್ರಿಯಾದಿಗಳಿದಾವೆ, ಇಂದ್ರಿಯಾದಿಗಳ ಮೂಲಕವಾಗಿ ಶರೀರವನ್ನು ಹೊಡ್ಕೊಂಡು ನೀವು ಗುರುಗಳ ಸನ್ನಿಧಾನಕ್ಕೆ ಹೋಗಿ ಅವರ ಸೇವಾದಿಗಳ ಮೂಲಕವಾಗಿ ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಕೇಳಿ ಶ್ರೇಷ್ಠವಾದ ಆತ್ಮಜ್ಞಾನ ಮಾಡಿಕೊಂಡು ಮುಕ್ತನಾಗು, ಧನ್ಯನಾಗು ಅಂಥೇಳಿ ನಿಜಗುಣರು ಬಹಳ ದಯಾಳು ಕರುಣಾಶಾಲಿಗಳು ಉಪದೇಶ ಮಾಡ್ಯಾರ. ಹಾಗೆ ನಾವೆಲ್ಲರೂ ಕೂಡ ನಮಗೆಲ್ಲ ಗೊತ್ತಾಗ್ತದೆ, ಇದು ಪಾಪ ಇದು ಪುಣ್ಯ ಅಂತ ಗೊತ್ತಾಗೋಲ್ಲ, ಗೊತ್ತಾಗ್ತದಲ್ಲ. ಆದ್ದರಿಂದ ನಾವು ಭಾಳ ವಿಚಾರವಂತರಾಗಬೇಕು. ವಿಚಾರವಂತರಾಗಿ ಎಲ್ಲರಿಗೂ ಬರ್ತದೆ, ಬಾಲಕರಿಗೂ ಬರ್ತದೆ, ಯೌವನಸ್ಥರಿಗೂ ಬರ್ತದೆ, ಮುದುಕರಿಗೂ ಬರ್ತದೆ ಪುಣ್ಯ ಪಾಪ ಮಾಡೋಕೆ. ಬಾಲಕರಂದ್ರೆ ಸಣ್ಣ ಕೂಸಲ್ಲ, 10, 20, 25, 20 ವರ್ಷ ಆದ ಕೂಡಲೇ ಅವ್ರಿಗೆ ಗೊತ್ತಾಕತಿ. ಯೌವನಸ್ಥಿದ್ದಾಗ ಗೊತ್ತಾಕತಿ, ಮುಪ್ಪಾವಸ್ಥೆಯಲ್ಲಿ ನಮ್ಗೆ ಗೊತ್ತಾಗ್ತದೆ ಯಾವುದು ಪಾಪ ಯಾವುದು ಪುಣ್ಯ ಅಂತ. ಅದಕ್ಕೆ ವಿಚಾರ ಮಾಡಿ ನಮ್ಮನ್ನು ಅದಕ್ಕೆ ಹೇಳ್ತಾರೆ ನಿಜಗುಣರು, ವಿಚಾರ ಮಾಡಿ ನೋಡು ಮಾಡಂತಾರೆ. ವಿಚಾರ ಮಾಡಿ ನೋಡಿ ನಿನ್ನ ಮುಂದಿನ ಸಂಪತ್ತು ಸಂಪಾದನೆ ಮಾಡಂತಾರೆ ಅವರು. ಮುಂದಿನ ಸಂಪದ ಮುಂದಿನ ಜನ್ಮ ಬರ್ತಲ್ಲ, ಈ ಜನ್ಮ ಹೋಗ್ತದ, ಈ ಶರೀರ ಹೋಗ್ತದ, ಹೋದ ಮೇಲೆ ಮತ್ತೆ ಹುಟ್ಟಬೇಕಲ್ಲ ನಾವು. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತಂತೆ ಕಲೇವರಂ ತಂ ತಮೇವೇತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಭಾಳ ಹೇಳ್ತಾರೆ ಗೀತೆಯಲ್ಲಿ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತಂತೆ ಕಲೇವರಂ. ಕಲೇವರ ಅಂದ್ರೆ ದೇಹ. ಈ ದೇಹ ನಾವು ಯಾವ ಸಂಸ್ಕಾರದಿಂದ ಇಟ್ಕೊಂಡಿರ್ತೇವಲ್ಲ, ಪುಣ್ಯ ಸಂಸ್ಕಾರದಿಂದ ಕೊಡ್ಕೊಂಡ್ರೆ ಪುಣ್ಯ ಮಾಡ್ತೇವೆ, ಪಾಪ ಸಂಸ್ಕಾರ ಇದ್ದರೆ ಪಾಪ ಮಾಡ್ತೇವೆ. ಆ ಪಾಪಕ್ಕನುಸಾರವಾಗಿ ಹೇಯವಾದ ಜನ್ಮ, ಪುಣ್ಯಕ್ಕನುಸಾರವಾಗಿ ಶ್ರೇಷ್ಠವಾದ ಜನ್ಮ. ಅದಕ್ಕೋಸ್ಕರವಾಗಿ ನಾವು ಶ್ರೇಷ್ಠವಾದಂಥ ಪುಣ್ಯ ಕಾರ್ಯಗಳ ಇದು ಬರೀ ಭಾಳ ಪುಣ್ಯ, ಸೇವೆ ಮಾಡಿರಿ ಭಾಳ ಪುಣ್ಯ, ದಾನ ಧರ್ಮ ಮಾಡಿ ಪುಣ್ಯ ಪುಣ್ಯ. ಹೀಗೆ ಇದನ್ನು ಮಾಡಿ ಈ ಜನ್ಮವನ್ನು ಸಾರ್ಥಕ ಸದ್ಬುದ್ಧಿಯನ್ನು ನಿಮಗೆಲ್ಲ ಪರಮಾತ್ಮ ಕೊಡಲಿ ಅಂತೇಳಿ ನನ್ನ ನಾಲ್ಕು ವಾಕ್ಯ. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ.